ನನಗೆ ಗಿಲ್ಲಿ ಇಷ್ಟ ಎಂದು ಹೇಳಿದ ರಕ್ಷಿತಾ. ಎಸ್, ನನಗೆ ಗಿಲ್ಲಿ ಇಷ್ಟ ಇದ್ದಾನೆ ಎಂದ ರಕ್ಷಿತಾ. ಇದಕ್ಕೆ ಗಿಲ್ಲಿ ಅವರು ಕೂಡ ಟಾಂಟ್ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಗಿಲ್ಲಿ ಅವರು ರಕ್ಷಿತಾ ಅವರಿಗೆ ಏನ್ ಹೇಳಿದ್ರು ಮತ್ತೆ ರಕ್ಷಿತಾ ಅವರು ಗಿಲ್ಲಿ ಅವರಿಗೆ ಹೇಗೆ ಪ್ರಪೋಸ್ ಮಾಡಿದ್ರು ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಯೋಣ. ಸೊ ಅದಕ್ಕೋಸ್ಕರ ಯಾರು ವಿಡಿಯೋನ ಸ್ಕಿಪ್ ಮಾಡಕ್ ಹೋಗ್ಬೇಡಿ, ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ರಕ್ಷಿತ್ ಅವರು ಗಿಲ್ಲಿಗೆ ಹೇಗೆ ಪ್ರಪೋಸ್ ಮಾಡಿದ್ರಪ್ಪ ಅಂತಂದ್ರೆ, ಮೊನ್ನೆ ನಡೆದ ಒಂದು ಎಪಿಸೋಡ್ ರಕ್ಷಿತ್ ಅವರು ಗಿಲ್ಲಿ ಅವರಿಗೆ ಏನ್ ಹೇಳ್ತಾರಪ್ಪ ಅಂತಂದ್ರೆ, ನೀನು ನನಗೆ ಇಷ್ಟ ಇದೆ ಅಂತ ಹೇಳ್ತಾರೆ. ಸೊ ಹೇಗಪ್ಪ ಅಂತಂದ್ರೆ, ಗಿಲ್ಲಿ ಕಾವ್ಯ ಮಾತಾಡ್ಕೊಂತ ಕುಂತಿರ್ಬೇಕಾದ್ರೆ ಸಡನ್ ಆಗಿ ರಕ್ಷಿತಾ ಬಂದು ಗಿಲ್ಲಿ ನನಗೆ ಇಷ್ಟ ಇದ್ದಾನೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಗಿಲ್ಲಿ ಏನ್ ಹೇಳ್ತಾರಪ್ಪ ಅಂತಂದ್ರೆ, ಈತ ಹೋಗ್ ಮೂದೇವಿ ಅಂತ ಸುಮ್ಮನೆ ತಮಾಷೆಗಂತಾರೆ. ಸೊ ನನಗಂತೂ ಒಂದು ಅರ್ಥ ಆಗ್ತಿಲ್ಲ, ರಕ್ಷಿತ್ ಅವ್ರಿಗೆ ನಿಜವಾಗ್ಲೂ ಗಿಲ್ಲಿ ಅವ್ರ ಮೇಲೆ ಲವ್ ಇದೆಯೋ ಅಥವಾ ಸುಮ್ಮನೆ ತಮಾಷೆಗಂದ್ರು ನನಗೆ ಮಾತ್ರ ಗೊತ್ತಾಗ್ತಿಲ್ಲ. ಸೊ ಬಟ್ ಇನ್ನೊಂದು ಏನ್ ಹೇಳಬಲ್ಲಪ್ಪ ಅಂತಂದ್ರೆ, ರಕ್ಷಿತ್ ಅವರು ಮನೆಯಲ್ಲಿ ಸೇವ್ ಆಗ್ಬೇಕಪ್ಪ ಅಂತಂದ್ರೆ ಗಿಲ್ಲಿ ಕೂಡ ಫ್ರೆಂಡ್ಶಿಪ್ ಅಲ್ಲಿ ಲವ್ ಅಲ್ಲಿ ಬೆಳೆಸಲೇಬೇಕು. ಯಾಕಪ್ಪ ಅಂದ್ರೆ ಒಬ್ಬ ಗಿಲ್ಲಿ ಮೇನ್ ಕಂಟೆಂಟರ್ ಅಂತ ಹೇಳ್ತೀನಿ. ಸೊ ರಕ್ಷಿತ್ ಅವರ ತಮಾಷೆಗಾಗ್ಲಿ ಅಥವಾ ಸೀರಿಯಸ್ ಆಗಲಿ ಗಿಲ್ಲಿ ಅವರು ಕೂಡ ಹೊಂದ್ಕೊಂಡ್ರೆ ರಕ್ಷಿತ್ ಅವರ ಜರ್ನಿ ಬಿಗ್ ಬಾಸ್ ಮನೆಯಲ್ಲಿ ಸಖತ್ತಾಗಿ ನೋಡುತ್ತೆ ಅಂತ ಹೇಳ್ತೀನಿ. ಮತ್ತೆ ನೋಡಿ ಆಡಿಯನ್ಸ್ ಕೂಡ ಅವ್ರು ಇಷ್ಟ ಆಗ್ತಾರೆ ಅಂತ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಗಿಲ್ಲಿ ಒಬ್ಬ ಬಿಗ್ ಬಾಸ್ ಮನೆಯಲ್ಲಿ ಮೇನ್ ಕಂಟೆಂಟರ್ ಆಗಿದ್ರೆ, ಸೊ ಆ ಕಾರಣಕ್ಕೆ ರಕ್ಷಿತ್ ಅವರು ಕೂಡ ಎಲ್ಲ ಜನರಿಗೂ ಇಷ್ಟ ಆಗ್ಬೋದು ಅಂತ ನಾನು ಅನ್ಕೊಂತಿದ್ದೀನಿ. ಸೊ ಇವಾಗ ಒಂದಿಷ್ಟು ಜನ ಇದನ್ನ ಫೇಕ್ ನ್ಯೂಸ್ ಅಂತ ಅನ್ಬೋದು. ಸೊ ನೀವೆಲ್ಲ ಮೊನ್ನೆ ಎಪಿಸೋಡ್ ನೋಡಿರ್ಬೋದು, ಗಿಲ್ಲಿ ಮತ್ತೆ ಕಾವ್ಯ ಅವರು ಮಾತಾಡ್ಕೊಂತ ಬೆಡ್ಶೀಟ್ ಮೇಲೆ ಕುಂತಿರ್ಬೇಕಾದ್ರೆ ರಾಶಿಕಾ ಅವರಲ್ಲಿ ಎಂಟ್ರಿ ಕೊಟ್ಬಿಟ್ಟು ನನಗೆ ಗಿಲ್ಲಿ ಇಷ್ಟ ಅದಾನೆ ಅಂತ ಹೇಳ್ತಾರೆ. ನಮ್ಮ ಗಿಲ್ಲಿ ಅವರು ಕೂಡ ಸರಿಯಾಗಿ ಸರಿ ಇದೆ ಹೋಗಿ ಮೂದೇವಿ ಅಂತಾನೆ ಹೇಳ್ತಾರೆ. ಸೊ ಈ ಎಪಿಸೋಡ್ನ ನೀವು ನೋಡಿಲ್ಲ ಅಂದ್ರೆ ಮಿಸ್ ಮಾಡದೆ ನೋಡಿ. ಯಾಕಪ್ಪ ಅಂದ್ರೆ ನಾನು ಹೇಳಿದ್ದು ನ್ಯೂಸ್ ನಿಮಗೆ ಯಾವತ್ತೂ ಫೇಕ್ ಅನ್ಸ್ಬಾರ್ದು. ಸೊ ಆ ಕಾರಣಕ್ಕೆ ಬೇಗ ಹೋಗಿ ಆ ಎಪಿಸೋಡ್ ನೋಡಿ. ಮತ್ತೆ ಒಂದು ವೇಳೆ ಏನಾದರೂ ಗಿಲ್ಲಿ ರಕ್ಷಿತ್ ಅವರ ಲವ್ ಶುರು ಆದರೆ ಸೀರಿಯಸ್ ಆಗಿ, ಸೊ ನೋಡೋ ಕರ್ನಾಟಕ ಜನತೆಗೆ ಯಾವ ರೀತಿ ಅನಿಸುತ್ತೆ ಒಂದ್ಸಲ ಯೋಚನೆ ಮಾಡಿ. ನನಗೆ ಮಾತ್ರ ಪರ್ಸನಲ್ ಆಗಿ ಅವರಿಬ್ಬರು ಜೋಡಿ ತುಂಬ ಫನ್ನಿ ಅನಿಸುತ್ತೆ. ಯಾಕಪ್ಪ ಅಂದ್ರೆ ಇಬ್ಬರು ಕೂಡ ಸಖತ್ತಾಗಿ ಕಾಮಿಡೀಸ್ನ ಮಾಡ್ತಾರೆ, ಮತ್ತೆ ಇಬ್ಬರು ಕೂಡ ಟಾಸ್ಕ್ಗಳನ್ನ ಚೆನ್ನಾಗಿ ಆಡ್ತಾರೆ. ಬಟ್ ಏನು ಕ್ಲಾರಿಟಿ ಸಿಗುತ್ತಪ್ಪ ಅಂತಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಸೈಡ್ ಕಂಟೆಸ್ಟೆಂಟ್ಸ್ಗಳಿಗೆ ಮರ್ಯಾದೆ ಇಲ್ಲ ಅನ್ನೋದು ನಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಅಂತ ಹೇಳ್ತೀನಿ. ಸೊ ನಿಮಗೆಲ್ಲ ಈ ವಿಡಿಯೋ ಹೇಗೆ ಅನಿಸುತ್ತೆ ಅಂತೇಳಿ ತಪ್ಪದೆ ಕಮೆಂಟ್ ಮಾಡಿ. ಮತ್ತೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತೆ ಗಿಲ್ಲಿ ರಕ್ಷಿತ್ ಅವರ ಜೋಡಿ ಬಗ್ಗೆ ಏನು ಅನಿಸುತ್ತೆ ಅಂತ ಅದನ್ನು ಕೂಡ ಕಮೆಂಟ್ ಮಾಡಿ. ಮತ್ತೆ ಗಿಲ್ಲಿ ಕಾವ್ಯ ಅವರ ಜೋಡಿ ಬಗ್ಗೆ ಏನು ಅನಿಸುತ್ತೆ ಅಂತೇಳಿ ಅದನ್ನು ಕೂಡ ಕಮೆಂಟ್ ಮಾಡಿ. ಒಟ್ಟಿನಲ್ಲಿ ನಿಮಗೆ ಬಿಗ್ ಬಾಸ್ ಮನೇಲಿ ಯಾರು ಇಷ್ಟ ಆದರೂ ಅವರ ಹೆಸರನ್ನ ಕಮೆಂಟ್ ಮಾಡಿ.